ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಇವತ್ತು ನಿಮ್ಗೆಲ್ಲರಿಗೂ ರಾಖಿ ಕಟ್ಟಲಿಕ್ಕೆ ಬರ್ತಾ ಇದ್ದಾರೆ ಅಕ್ಕಂದಿರೆಲ್ಲ. ಪ್ರತಿ ವರ್ಷ ನೀವು ರಾಖಿ ಕಟ್ಸ್ಕೊಳ್ತಾ ಇದ್ರಲ್ವಾ? ಇವತ್ತು ಕೂಡ ರಾಖಿ ಕಟ್ತಾರೆ. ಆದ್ರೆ ರಾಖಿ ಕಟ್ಟಕ್ಕೆ ಮುಂಚೆ ಒಂದು ವಿಶೇಷವಾದಂತ ಕಾರ್ಯಕ್ರಮ ಏನದು? ವ್ಯಸನ ಮುಕ್ತ ಭಾರತ ಅಭಿಯಾನ ನಡೆಸ್ತಾ ಇದೀವಿ ನಾವು ಬ್ರಹ್ಮಕುಮಾರಿ ಸಂಸ್ಥೆಯಿಂದ. ವ್ಯಸನ ಮುಕ್ತ ಅಂದ್ರೆ ಏನೋ ಗೊತ್ತಿದ್ಯಾ? ಕೆಟ್ಟ ಅಭ್ಯಾಸಗಳು, ಕೆಟ್ಟ ಚಟಗಳು ಏನಿದಾವೆ ಅದರಿಂದ ಮುಕ್ತ. ಇವತ್ತು ಬೀಡಿ ಇರ್ಬೋದು, ತಂಬಾಕು ಇರ್ಬೋದು, ಸರ ಇರ್ಬೋದು, ಇದು ಏನೆಲ್ಲ ಕೊಲೆಸ್ಟ್ರಾಲ್ ಐಟಮ್ಸ್, ಆಲ್ಕೋಹಾಲಿಕ್ ಐಟಮ್ಸ್ ಆಗ್ಬೋದು, ಮೊಬೈಲ್ ಅಡಿಕ್ಷನ್ ಆಗ್ಬೋದು, ಇದರಿಂದ ಮುಕ್ತನಾಗಿರ್ತೀನಿ ಅಂತ ಸಂಕಲ್ಪ ಮಾಡಿ ನೀವು ಈ ಒಂದು ರಾಖಿಯನ್ನು ಕಟ್ಟಿಸ್ಬೋದು. ಅರ್ಥ ಆಯ್ತಾ? ಇವತ್ತು ನೋಡಿ ಎಷ್ಟೊಂದು ಎಲ್ಲ ಬೀಡಿ, ಸಿಗರೇಟು, ಪಾನ್ ಪರಾಗು, ಬೇರೆ ಬೇರೆ ಆಲ್ಕೋಹಾಲಿಕ್ ಐಟಮ್ಸು, ಯಾವುದೆಲ್ಲ ಮಾದಕ ಪದಾರ್ಥಗಳು ಅಂತ ಕರೀತಾರೆ, ಅವೆಲ್ಲ ಸೇವನೆ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿ ಬರ್ತಾ ಇದೆ, ಆರೋಗ್ಯ ಹಾಳಾಗ್ತಾ ಇದೆ. ಆಮೇಲೆ ಮೊಬೈಲ್ ಅಡಿಕ್ಷನ್ ಇಂದ ಕೂಡ ಏನಾಗ್ತಾ ಇದೆ, ಎಷ್ಟೋ ಜನರು ಯೂತ್ಸ್ ಎಲ್ಲ ಹಾಳಾಗ್ತಾರೆ, ಟೆನ್ಷನ್ನು, ಡಿಪ್ರೆಷನ್ನು ಇದು ಜಾಸ್ತಿ ಆಗ್ತಾ ಇದೆ. ಅದೆಲ್ಲದರಿಂದ ಮುಕ್ತರಾಗ್ಲಿಕ್ಕೆ ಮೆಡಿಟೇಷನ್ ಕಲ್ತ್ಕೋಬೇಕು. ನಿಮ್ಗೆಲ್ಲ ಆಲ್ರೆಡಿ ಮೆಡಿಟೇಷನ್ ಕಲಿಸ್ತಾ ಇರ್ತೀವಿ ಬಂದು ಅವಾಗ ಅವಾಗ. ಕಲ್ತ್ಕೊಂಡಿದ್ದೀರಾ, ಮತ್ತೆ ಮಾಡ್ತಾ ಇದ್ದೀರಾ ಯಾರಾದ್ರು? ಯಾರ್ಯಾರು ಮಾಡ್ತಾ ಇದ್ದೀರಾ ಕೈ ಎತ್ತಿ ನೋಡೋಣ ಮೆಡಿಟೇಷನ್. ವೆರಿ ಗುಡ್, ಒಂದು ಫ್ಯೂ ಮೆಂಬರ್ಸ್. ಎಲ್ಲರೂ ಮಾಡಿ, ಡೈಲಿ ಎಲ್ಲರೂ ಮಾಡಿ. ಸೊ ಮೆಡಿಟೇಷನ್ ಮಾಡೋದ್ರಿಂದ ಈ ರೀತಿ ಎಲ್ಲ ಇದು ಕೆಟ್ಟ ಅಭ್ಯಾಸಗಳೇನಿದಾವೆ, ದುಶ್ಚಟಗಳಿವೆ, ಅದರಿಂದ ನಾವು ಮುಕ್ತರಾಗ್ಬೋದು. ಅರ್ಥ ಆಯ್ತಾ? ನಮ್ಮಲ್ಲಿ will power ಬರುತ್ತೆ, ಅಂದ್ರೆ ಇವೆಲ್ಲದರ ಮೇಲೆ ವಿಜಯ ಪಡಿತಕ್ಕಂಥ ಶಕ್ತಿ ಬರುತ್ತೆ. ಇವತ್ತು ಏನಿದೆ, ಬೀಡಿ, ಸಿಗರೇಟು, ಪಾನ್ ಪರಾಗು, ಚುಟ್ಟ, ಜರ್ದ ಇವೆಲ್ಲ ಏನಿದಾವೆ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ತಾ ಇದ್ರೆ ಸಾಮಾಜಿಕ ಆರೋಗ್ಯನೂ ಹಾಳಾಗ್ತದೆ. ಒಂದು ಬಸ್ಸಲ್ಲಿ ಒಬ್ಬರು ಬೀಡಿ ಕುಡಿಯೋರು ಅಥವಾ ಸಿಗರೇಟ್ ಕುಡಿಯೋರು ಇದ್ರೆ ಆ ವಾತಾವರಣ ಎಲ್ಲ ಏನಾಗುತ್ತೆ? ದೂಷಿತ ಆಗೋಗ್ಬಿಡುತ್ತಲ್ವ? ಒಂದ್ ಮನೇಲಿ ಒಬ್ರು ಸಿಗರೇಟ್ ಕುಡಿತಾ ಇದ್ರೆ ವಾತಾವರಣ ಏನಾಗುತ್ತೆ? ಕೆಟ್ಟೋಗುತ್ತಲ್ವಾ? ಉಸಿರಾಟಕ್ಕೆ ಶುದ್ಧ ಗಾಳಿ ಸಿಗೋದಿಲ್ಲ. ಅದರಿಂದ ಇವುಗಳಿಂದ ಆರೋಗ್ಯ ಹಾಳಾಗ್ತಾ ಇದೆ, ಆಸ್ಪತ್ರೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ, ರೋಗಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಆದ್ರೆ ಪ್ರಾಣಿಗಳು ನೋಡಿ ಎಷ್ಟೊಂದು ಹೆಲ್ದಿಯಾಗಿ ಬದುಕ್ತಾ ಇದ್ದಾವೆ. ಅವಕ್ಕೆ ಯಾವ ಹಾಸ್ಪಿಟ್ಲ್ ಇಲ್ಲ, ಯಾವ ಡಾಕ್ಟರ್ ಇಲ್ಲ, ಯಾವ ಮೆಡಿಸಿನ್ ಇಲ್ಲ, ಯಾವ ಟ್ರೀಟ್ಮೆಂಟ್ ಇಲ್ಲ, ಹೆಲ್ದಿಯಾಗಿ ಬದುಕ್ತಾ ಇದ್ದಾವಲ್ಲ. ಬುದ್ಧಿವಂತರಾಗಿರುವಂತ ನಾವು ಬೀಡಿ, ಸಿಗರೇಟು, ಪಾನ್ ಪರಾಗು, ಚಟ್ಟ ಚುಟ್ಟ ಇಂಥದಕ್ಕೆಲ್ಲ ವಶೀಭೂತರಾಗ್ಬಿಟ್ಟು ಆರೋಗ್ಯ ಕೆಡಿಸ್ತಾರೆ. ನಮ್ಗೆ ಹಾಸ್ಪಿಟ್ಲ್ಗಳು ಬೇಕು, ನಮ್ಗೆ ಮೆಡಿಕಲ್ ಸ್ಟೋರ್ಗಳು ಬೇಕು, ನಮ್ಗೆ ಔಷಧಿಗಳು ಬೇಕು, ನಮ್ಗೆ ಡಾಕ್ಟರ್ಗಳು ಬೇಕು. ಅವಕ್ಕೆ ಯಾವುದು ಇಲ್ಲ. ಬುದ್ಧಿವಂತರು ಯಾರು? ಪ್ರಾಣಿಗಳ, ಮನುಷ್ಯ? ಪ್ರಾಣಿಗಳು ಎಷ್ಟು ಬುದ್ಧಿವಂತರಲ್ಲ, ಬುದ್ಧಿವಂತರಾಗಿದ್ದಾವಲ್ಲ. ಆ ರೀತಿ ನಾವು ಬುದ್ಧಿಯನ್ನು ಕಲಿಬೇಕು ಅವುಗಳಿಂದ. ಆ ಥರ ಬಂದ್ಬಿಟ್ಟಿದೆ ಇವತ್ತು ಪರಿಸ್ಥಿತಿ.
ಸೊ ಇಲ್ಲೆಲ್ಲ ಇರುವಂಥ ಚಾರ್ಟ್ಸ್ನಲ್ಲಿ ತುಂಬ ಒಳ್ಳೊಳ್ಳೆ ವಿಷಯಗಳಿದ್ದಾವೆ. ಇಲ್ಲಿ ಒಂದು ಕಡೆ ಎಲ್ಲಾದರೂ ಡಿಸ್ಪ್ಲೇ ಮಾಡ್ತೀವಿ, ಒಂದು ವಾರ ಕಾಲ 10 ದಿವಸ ಕಾಲ ಇದಿರುತ್ತೆ. ಆ ಚಾರ್ಟ್ಸ್ನಲ್ಲಿ ನೀವು ನೋಡ್ಕೊಂಡು ಏನು ಮಾಡಬೇಕು, ಬರ್ಕೋಬೇಕು. ಫ್ರೀ ಇದ್ದಾಗ ಇದ್ರಲ್ಲಿರೋ ವಿಷಯಗಳೆಲ್ಲ ಬರ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಯಾರಾದರೂ ಬೀಡಿ ಸಿಗರೇಟ್ ಇಂಥದಕ್ಕೆಲ್ಲ ಅಡಿಕ್ಟ್ ಆಗಿದ್ರೆ ಅವ್ರಿಗೂ ತೋರಿಸಿ, ನಮ್ಮ ಶಾಲೆಯಲ್ಲಿ ಈ ಥರ ಡಿಸ್ಪ್ಲೇ ಮಾಡಿದ್ದಾರೆ, ಇದೆಲ್ಲ ನಾವು ಫೋಟೋನ ಬೇಕಾದರೆ ಹೊಡ್ಕೊಂಡು ಹೋಗ್ಬಿಟ್ಟು ಕಳಿಸ್ತೀವಿ. ನಿಮ್ಗೆ ಸಾಧ್ಯವಾದರೆ ಶ್ರೀನಿವಾಸ್ ಅವ್ರಿಗೆ ಕಳಿಸ್ತೀವಿ, ಅವ್ರು ನಿಮ್ಮ ವಾಟ್ಸಪ್ ಗ್ರೂಪ್ಗಳಿರುತ್ತಲ್ಲ ಎಲ್ಲದಕ್ಕೂ ಕಳಿಸ್ತಾರೆ. ಆಗ್ಬೋದಾ? ಸೊ ಈಗ ನಾವೆಲ್ಲರೂ ಕೂಡ ಎದ್ದು ನಿಲ್ಲೋಣ, ಒಂದು ಸಂಕಲ್ಪನ ಸ್ವೀಕರಿಸೋಣ. ನನ್ನ ಜೊತೆಯಲ್ಲೆಲ್ಲ ಕೈ ಜೋಡಿಸಿ. ಓಂ ಶಾಂತಿ.
ಓಂ ಶಾಂತಿ.
ನಾನು ನನ್ನ ಜೀವನದಲ್ಲಿ
ನಾನು ನನ್ನ ಜೀವನದಲ್ಲಿ ಯಾವುದೇ ದುರಭ್ಯಾಸಗಳು, ದುಶ್ಚಟಗಳು, ದುರ್ಗುಣಗಳಿಂದ,
ಯಾವುದೇ ದುರಭ್ಯಾಸಗಳು, ದುಶ್ಚಟಗಳು, ದುರ್ಗುಣಗಳಿಂದ, ಮಾದಕ ಪದಾರ್ಥಗಳಿಂದ,
ಮಾದಕ ಪದಾರ್ಥಗಳಿಂದ, ಮೊಬೈಲ್ ಅಡಿಕ್ಷನ್ನಿಂದ ಮುಕ್ತನಾಗಿದ್ದು, ಉತ್ತಮವಾದ ಆರೋಗ್ಯವಂತ ಜೀವನವನ್ನು ಸಾಗಿಸುತ್ತೇನೆ.
ಮೊಬೈಲ್ ಅಡಿಕ್ಷನ್ನಿಂದ ಮುಕ್ತನಾಗಿದ್ದು, ಉತ್ತಮವಾದ ಆರೋಗ್ಯವಂತ ಜೀವನವನ್ನು ಸಾಗಿಸುತ್ತೇನೆ. ಮುಂದಿನ ಜೀವನದಲ್ಲಿ
ಮುಂದಿನ ಜೀವನದಲ್ಲಿ ಈ ರೀತಿಯ ಅಭಿಯಾನದಲ್ಲಿ ಕೈ ಜೋಡಿಸುತ್ತೇನೆ.
ಈ ರೀತಿ ಅಭಿಯಾನದಲ್ಲಿ ಕೈ ಜೋಡಿಸುತ್ತೇನೆ. ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ. ಈ ಸಂಕಲ್ಪ ತಗೊಂಡು ರಾಖಿ ಕಟ್ಸ್ಕೊ.
ಓಂ ಶಾಂತಿ.
ಅರ್ಥ ಆಯ್ತಾ? ಏನ್ ಸಂಕಲ್ಪ ಮಾಡ್ಬೇಕು? ನನ್ನ ಲೈಫ್ನಲ್ಲಿ ನಾನು ಇಂಥದ್ದು ಯಾವುದು ಬರೋದಕ್ಕೆ ಬಿಡೋದಿಲ್ಲ. ಇವಾಗ ಇಲ್ವಲ್ಲ ಯಾರ ಹತ್ರನೂ, ಮುಂದೇನೂ ಬರೋದಿಲ್ಲ. ಇವಾಗ ನೀವು ಸಂಕಲ್ಪ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಲೈಫಲ್ಲಿ ಮತ್ತೆ ಯಾವುದು ಅಂಥದ್ದು ಯಾವುದು ಬರ್ದಿರ ಇಲ್ಲ. ಮತ್ತೆ ನೀವು ನಿಮ್ಮ ಫ್ರೆಂಡ್ಸ್ಗೆ ಈ ಥರದ್ದೆಲ್ಲ ಹೇಳ್ಕೊಡ್ತೀವಿ. Okay, Om Shanti. Thank you.